ನಾವು ಸನಾತನ ಪರಂಪರೆಯನ್ನೇ ವಿರೋಧ ಮಾಡ್ತಾ ಬಂದಂಥವ್ರು, ಲಿಂಗಾಯತ ಧರ್ಮದವರು, ಬಸವ ಧರ್ಮದವರು. ಆ ಸಂಚು ಜಾರಿಯಲ್ಲಿ ಬರುವ ಮುನ್ನ ನಾವು ಜಾಗೃತರಾಗದೇ ಇದ್ದರೆ ನಾಳೆ ಈ ನಾಡಿಗೆ ಖಂಡಿತ ಉಳಿಗಾಲ ಇಲ್ಲ. ಭಾರತದ ಸಂವಿಧಾನವನ್ನು ರಚನೆ ಮಾಡಿದಂಥ ಸುಮಾರು 200 ಜನ ಸೇರಿಕೊಂಡು ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಅದನ್ನು ರಚಿಸಿಕೊಟ್ಟಿದ್ದಾರೆ. ಆದರೆ ಅಂಥ ಸಂವಿಧಾನವನ್ನೇ ಹಿಂದೆ ಹಾಕಿ ಹೊಸ ಸಂವಿಧಾನವನ್ನು ಜಾರಿಯಲ್ಲಿ ತರಬೇಕು ಅನ್ನುವಂಥ ಸಂಚು ನಡೀತಾ ಇದೆ. ಆ ಸಂಚು ಜಾರಿಯಲ್ಲಿ ಬರುವ ಮುನ್ನ ನಾವು ಜಾಗೃತರಾಗದೇ ಇದ್ದರೆ ನಾಳೆ ಈ ನಾಡಿಗೆ ಖಂಡಿತ ಉಳಿಗಾಲ ಇಲ್ಲ. ಇವತ್ತು ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನ ಸಿದ್ಧಾಂತ. ಈಗಿರುವಂಥ ಸಂವಿಧಾನವನ್ನು ಏನು ಮಾಡ್ತೀರಿ? ಹೊಸ ಸಂವಿಧಾನವನ್ನು ತರೋದಾದರೆ ಹಳೆ ಸಂವಿಧಾನವನ್ನು ಸುಟ್ಟಾಕ್ಬೇಕಾ, ಮೂಲೆ ಗುಂಪು ಮಾಡಬೇಕಾ, ನಾಶ ಮಾಡಬೇಕಾ, ಬಹಿಷ್ಕಾರ ಮಾಡಬೇಕಾ? ಇದ್ರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಯಾರು ವೇದವನ್ನು ಅಧ್ಯಯನ ಮಾಡ್ತಾರೋ ಅವರು ಮಾತ್ರ ಚುನಾವಣೆಗೆ ಬರಬೇಕು ಅಂತ ಇದೆ. ನಾವು ವೇದ ಓದಿಲ್ಲ, ನೀವು ವೇದ ಓದಿಲ್ಲ, ಮತ್ತು ನಾವ್ಯಾರು ಇನ್ನು ಅದ್ರ ಮುಂದೆ ಬರೋ ಹಾಗಿಲ್ಲ. ಯಾರು ಸನಾತನ ಪರಂಪರೆಯಲ್ಲಿ ಇರ್ತಾರೋ ಅಂಥವ್ರು ಮಾತ್ರ ಬರಬೇಕು ಅಂತ ಹೇಳ್ತಾರೆ. ನಾವು ಸನಾತನ ಪರಂಪರೆಯನ್ನೇ ವಿರೋಧ ಮಾಡ್ತಾ ಬಂದಂಥವ್ರು, ಲಿಂಗಾಯತ ಧರ್ಮದವರು, ಬಸವ ಧರ್ಮದವರು. ಹಾಗಾದರೆ ನಾವು ಯಾರು ಚುನಾವಣೆಯಲ್ಲಿ ಭಾಗವಹಿಸೋ ಹಾಗಿಲ್ವಾ? ಇದನ್ನು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಅವ್ರು ಹೇಳುವಂಥದ್ದನ್ನು ನೀವು ಗಮನಿಸಬೇಕು. ಮನುಸ್ಮೃತಿ, ರಾಮರಾಜ್ಯ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿನ ತತ್ವಾದರ್ಶಗಳ ಆಧಾರದಲ್ಲಿ ದೇಶದಾದ್ಯಂತ ಇರುವ ತಜ್ಞರು ಈ ಸಂವಿಧಾನವನ್ನು ರಚಿಸಿದ್ದಾರೆ. ಆ ನೆಲೆಯಲ್ಲಿ ನಾವು ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಕುವೆಂಪು ಇವರ ತತ್ವಗಳ ಆಶಯದಲ್ಲಿ ನಮ್ಮ ರಾಜಕೀಯ ಜಾರಿಯಲ್ಲಿ ಬರಬೇಕೇ ಹೊರತಾಗಿ ಮತ್ತೆ ಇಂಥ ಸಂವಿಧಾನ ಖಂಡಿತ ಬರಬಾರದು.